ಎಲ್ಲ ಒಂದೇನಾ?
ಸರ್, ಈ ಕಡೆ ಸರ್, ಸರ್ ಈ ಕಡೆ.
ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಅಧ್ಯಕ್ಷರು, ಶ್ರೀರಂಗಪಟ್ಟಣ ಕ್ಷೇತ್ರದ ಶಾಸಕರು, ನಮಗೆ ಅತ್ಯಂತ ಆತ್ಮೀಯರಾದಂಥ ಸನ್ಮಾನ್ಯ ರಮೇಶ್ ಬಂಡಿಸಿದ್ದೇಗೌಡ್ರೆ, ಚೆಸ್ಕಾಂ ಎಮ್ ಡಿ ಅವರಾದಂಥ ಶ್ರೀಮತಿ ಶೀಲಾ ಅವರೇ, ಜಿಲ್ಲಾಧಿಕಾರಿ ಸನ್ಮಾನ್ಯ ನಮ್ಮ ಲಕ್ಷ್ಮೀಕಾಂತ್ ರೆಡ್ಡಿ ಅವರೇ, chief engineer CESCOM
D T
D T
Munigopal.
D T ಅಂತನಾ
Director technical.
Director technical Manigopal Raj ಅವರೇ, ಇನ್ನಿತರ ಅಧಿಕಾರಿಗಳೇ, ಪತ್ರಿಕಾ ಮತ್ತು ಮಾಧ್ಯಮದ ಸ್ನೇಹಿತರೆ, ನಾಳೆ ಯುವ ಸಂಭ್ರಮ ಪ್ರಾರಂಭ ಆಗ್ತಾ ಇದೆ ಸಂಜೆ ಆರು ಗಂಟೆಗೆ ದಸರಾ ಪ್ರಯುಕ್ತ. ಎಲ್ಲ ತಯಾರಿಗಳನ್ನು ಮಾಡ್ಕೊಂಡು ಸುಮಾರು ನಾನ್ನೂರ ಎಪ್ಪತ್ತು ಕಾಲೇಜುಗಳು ಸ್ಪರ್ಧೆಯಲ್ಲಿ ಭಾಗವಹಿಸೋಕ್ಕೆ ಅರ್ಜಿ ಹಾಕ್ಕೊಂಡು ಮುನ್ನೂರ ಐವತ್ತು ಕಾಲೇಜುಗಳನ್ನು ಆಯ್ಕೆ ಮಾಡಿದ್ದಾವೆ. ಇನ್ನು ನೂರಿಪ್ಪತ್ತು ಕಾಲೇಜುಗಳು ಬಿಟ್ಟೋಗಿದ್ದಾವೆ. ಇನ್ನೊಂದಿನ ಎಕ್ಸ್ಟೆಂಡ್ ಮಾಡಿದ್ರೆ ಅವ್ರಿಗೂ ಕೂಡ ಅವಕಾಶ ಸಿಗುತ್ತೆ, ಒಂದಿನ ಎಕ್ಸ್ಟೆಂಡ್ ಮಾಡಿ ಅಂತ ಹೇಳಿದ್ದೀನಿ. ನಾನ್ನೂರ ಎಪ್ಪತ್ತು ಕಾಲೇಜಷ್ಟು ಹಸಿರು ಬಂದು ಯುವಕರು ಸಂಭ್ರಮಿಸಲಿ, ನಮ್ಮ ಸಂಸ್ಕೃತಿಯ ಮೆರುಗನ್ನು ಜನತೆಗೆ ಉಣಬಡಿಸಲಿ ಅಂತೇಳಿ ಅದನ್ನು ಮಾಡಿದ್ದೀವಿ. ಇಂದು ಬೆಳಗ್ಗೆ ಚಿತ್ರಕಲಾ ಪರಿಷತ್ತಿನಲ್ಲಿ ಆಮೇಲೆ ಹೇಳ್ತೀರನ್ನ, ಓಕೆ, ಅದನ್ನು ಕೂಡ ಬೆಳಗ್ಗೆ ಉದ್ಘಾಟನೆ ಮಾಡಿದ್ದೀವಿ. ಈಗ ಚೆಸ್ಕಾಂ ವತಿಯಿಂದ ಸಹಜವಾಗಿ ದಸರೆಯ ಆಕರ್ಷಕ ವಿಷಯಗಳಲ್ಲಿ ಪ್ರಮುಖವಾಗಿರುವ ವಿಷಯಗಳಲ್ಲಿ ನಮ್ಮ ಬೆಳಕು ಕೂಡ ಒಂದು. ಇಡೀ ಜನರ ಕಣ್ಮನಗಳನ್ನು ಜಗಮಗಿಸುವ ಬೆಳಕು ಇಡೀ ಮೈಸೂರನ್ನು ಬೆಳಗ್ತಾ ಇರ್ತಕ್ಕಂಥದ್ದು ನಡೆದು ಬಂದಂಥ ವಿಷಯ. ಈ ಸಾರಿ ಚೆಸ್ಕಾಂ ಅವರು ಎಮ್ ಡಿ ಎಚ್ ಶೀಲಾರವರು ಮತ್ತು ಮಣಿಗೋಪಾಲ್ ರಾಜು, ಸುನೀಲ್ ಅವರ ಟೀಮು, ಅನಿತಾ, ಈ ಟೀಮೆಲ್ಲ ಸೇರಿ ಇನ್ಯಾರಿದ್ದಾರೆ ಅವರೆಲ್ಲ ಸೇರಿ, ನಿನ್ನ ಹೆಸರೇನಪ್ಪ?
Poornachandra sir.
Poornachandra team. ಇವರೇ ಲಾಸ್ಟ್ ಟೈಮ್ ಕೆಲಸ ಮಾಡಿದವರು.
Yes sir, yes.
ತುಂಬ ವಿಭಿನ್ನವಾಗಿ ವಿದ್ಯುತ್ ಶಕ್ತಿ ಬೆಳಕನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಸುಮಾರು ನೂರ ಮೂವತ್ತು ಕಿಲೋಮೀಟ್ರ್ ಉದ್ದಳತೆಯ ನೂರು ಸಂಖ್ಯೆಯ ವೃತ್ತಗಳಲ್ಲಿ ವಿದ್ಯುತ್ ಶಕ್ತಿ ವಿದ್ಯುತ್ತನ್ನು ದೀಪಾಲಂಕರನ ಮಾಡಲಿಕ್ಕೆ ಹೊರಟಿದ್ದಾರೆ. ಅದು ಭಾರತ ದೇಶದ ಬೇರೆ ಬೇರೆ ಕಡೆ ಏನೇನು ಮಾಡಿದ್ದಾರೆ ಅಂತೇಳಿ ಆ ವಿಡಿಯೋ ತುಣುಕುಗಳನ್ನ ತರಿಸಿ ಅದನ್ನು ನೋಡಿದ್ದಾರೆ. ಇದು ಈ ಸಾರಿ ವಿಶೇಷವಾಗಿ ಇನ್ನೂರು ಡ್ರೋನ್ ಇರ್ತಿತ್ತು ಮೊದಲು ಆಕಾಶದಲ್ಲಿ ನೋಡೋದಕ್ಕೆ. ಈಗ ಒಂದು ಸಾವಿರದ ಐನೂರು ಡ್ರೋನ್ಗಳನ್ನು ಈ ಸಾರಿ ಬಳಸಿದ ಬಳಸ್ತಾ ಇದ್ದಾರೆ. ಆರನೇ ತಾರೀಕು, ಏಳು, ಹನ್ನೊಂದು, ಹನ್ನೆರಡು, ನಾಲ್ಕು ದಿನ ಇಡೀ ಮೈಸೂರು ಜನರಿಗೆ ಡ್ರೋನ್ ಮುಖಾಂತರ ದಸರಾ ಉತ್ಸವದ ಮೆರುಗನ್ನು ಅಲ್ಲಿ ಪ್ರಸಾರ ಮಾಡಲಿದ್ದಾರೆ.
ದೇಶ ತಂಜಿನ
ಈಗ ತಾನೇ ನೋಡಿದ್ರಲ್ಲ ನೀವು, ಆ ರೀತಿಯಲ್ಲಿ ಅದನ್ನು ಮಾಡ್ತಾ ಇದ್ದಾರೆ. ಇದೆಲ್ಲದಕ್ಕೂ ಒಟ್ಟಾಗಿ ಸುಮಾರು ಅರವತ್ತೈದು ಸಂಖ್ಯೆಯ ಪ್ರಕೃತಿಗಳು
ಸ್ಥಳ
ಪ್ರತಿ
ಪ್ರತಿಕೃತಿಗಳು ಸಾರಿ ಪ್ರತಿಕೃತಿಗಳಿರ್ತವೆ. ಅಂದರೆ ಇಮೇಜಸ್ ಇಮೇಜಸ್ಸು ಹಾಕಿರ್ತಾರೆ.
ಇಮೇಜಸ್ ಇನ್ಸಿಗ್ನಿಯಾ ಸರ್.
ಅವು ಬೇರೆ ಬೇರೆ ದೇವಾಲಯಗಳು, ಹಿಸ್ಟಾರಿಕಲ್ ದೇವಾಲಯ ಇರ್ಬೋದು, ಫ್ರೀಡಮ್ ಮೂವ್ಮೆಂಟ್ ಇರ್ಬೋದು, ಡೆಮೋಕ್ರಸಿ ಇರ್ಬೋದು, ಕಾನ್ಸ್ಟಿಟ್ಯೂಷನ್ ಇರ್ಬೋದು, ಅವರ ನಾಲ್ವಡಿ ಕೃಷ್ಣರಾಜ ಒಡೆಯರು ಇತ್ಯಾದಿ ಇತ್ಯಾದಿ. ಅದನ್ನು ಅಲ್ಲಿ ಪ್ರತಿಕೃತಿಗಳನ್ನು ಮಾಡ್ತಾಯಿದ್ದಾರೆ. ಮತ್ತು ಇಪ್ಪತ್ತೈದು ಸಂಖ್ಯೆಯಲ್ಲಿ ಹಸಿರು ಚಪ್ಪರ, ಸುಸ್ವಾಗತ, ವಿವಿಧ ಕಮಾನುಗಳು ನಿಗಮದ ಕಚೇರಿಗಳಲ್ಲಿ ದೀಪಾಲಂಕಾರ ಮಾಡ್ತಾರೆ. ಒಟ್ಟು ಅಂದಾಜು ಆರು ಆರು ಕೋಟಿ ಐವತ್ತು ಲಕ್ಷ ಆಗುತ್ತೆ. ಪ್ಲಸ್ ದ್ರೋಣಕ್ಕೆ ಒಂದು ಮೂರು ಕೋಟಿ ಆಗ್ಬೋದು, ಮೂರು ಮೂರುವರೆ ಕೋಟಿ.
ಅದಕ್ಕೆ
ಒಟ್ಟು ಈ ಸಾರಿ ಹತ್ತು ಕೋಟಿ ಈ ಒಂದು ದೀಪಾಲಂಕಾರ ಮತ್ತು ಡ್ರೋನ್ಗಳಿಗೆ ಬಳಕೆ ಆಗುತ್ತೆ. ಈ ತಾತ್ಕಾಲಿಕ ವಿದ್ಯುತ್ ಸಂಪರ್ಕ ಭಾರ ಎಷ್ಟಾಗುತ್ತೆ ಅಂದರೆ ಎರಡು ಸಾವಿರದ ಎಂಟುನೂರ ಎಂಬತ್ತೊಂದು ಕಿಲೋ ವ್ಯಾಟ್, ಅಂದರೆ ನೂರು ನೂರು ಮೂರು ಮೆಗಾವ್ಯಾಟಷ್ಟು ಖರ್ಚಾಗುತ್ತೆ.
ಮೆಗಾವ್ಯಾಟ್ ಮೂರು ಮೂರು ಮೆಗಾವ್ಯಾಟ್ ಸರ್.
ವಿದ್ಯುತ್ ಬಳಕೆ ಅಂದಾಜು ಪ್ರಮಾಣ ಎರಡು ಇಪ್ಪತ್ನಾಲ್ಕು ಸಾವಿರದ
ಎರಡು ಎರಡೂವರೆ ಲಕ್ಷ ಅಲ್ಲ ಎರಡು ಲಕ್ಷ
ಎರಡು ಲಕ್ಷದ ನಲ್ವತ್ತೆರಡು ಹನ್ನೆರಡು.
ಎರಡು ಲಕ್ಷದ ನಲವತ್ತೆರಡು ಸಾವಿರದ ಹನ್ನೆರಡು ಯೂನಿಟ್ಗಳು,
ಎರಡೂವರೆ ಲಕ್ಷ ಯೂನಿಟ್.
ಎರಡೂವರೆ ಲಕ್ಷ ಯೂನಿಟಷ್ಟು ಅಂದಾಜು ಬಳಕೆ ಆಗುತ್ತೆ.
ಇಷ್ಟೊಂದು ಬಳಕೆ ಆಗುತ್ತೆ. ಮತ್ತು ವಿದ್ಯುತ್ ರಥ ಅಂದರೆ ಪವರ್ ಮ್ಯಾನ್ ಕರ್ತವ್ಯಗಳು, ಗೃಹಜ್ಯೋತಿ, ಕೃಷಿ ಬಳಕೆ, ಸೌರ ವಿದ್ಯುತ್, ವಿದ್ಯುತ್ ಸುರಕ್ಷತೆ ಹಾಗೂ ನುಡಿದಂತೆ ನಡೆದ ಸರ್ಕಾರ ಗ್ಯಾರಂಟಿ ಬಗ್ಗೆ ಒಂದು ರಥ ಟ್ಯಾಬ್ಲೋ ಎಲ್ಲ ಕಡೆ ಮೂರು ಮೂರನೇ ತಾರೀಕು ಉದ್ಗ ದಸರಾ ನವರಾತ್ರಿ ಹತ್ತು ದಿನಗಳ ಅವಧಿಯಲ್ಲಿ ಮೈಸೂರಿನ ಪ್ರಮುಖ ರಸ್ತೆಗಳಲ್ಲಿ ಚಲಿಸ್ತದೆ. ಅದು ಟ್ಯಾಬ್ಲೋ, ವಿದ್ಯುತ್ ರಥ ಟ್ಯಾಬ್ಲೋ, ವಿವಿಧ ವಿದ್ಯುತ್ ಬಳಕೆ, ಅದರ ಸುರಕ್ಷತೆ, ಗೃಹಜ್ಯೋತಿ, ಕೃಷಿ ಬಳಕೆಗೆ ಸೌರಶಕ್ತಿ, ಮತ್ತು ಸರ್ಕಾರದ ಗ್ಯಾರಂಟಿಗಳು, ಇನ್ನಿತರ ವಿಷಯಗಳನ್ನು ಒಳಗೊಂಡಿರ್ತಕ್ಕಂಥದ್ದೇ ಈ ಟ್ಯಾಬ್ಲೋನಲ್ಲಿ ಅವರು ವಿನ್ಯಾಸ ಮಾಡಿರ್ತಾರೆ.
ಹೌದು ಸರ್.
ಸೊ ಇವಿಷ್ಟು ಈ ಸಾರಿ ಇಷ್ಟೇ ಅಲ್ಲಪ್ಪ, ಈ ಸಾರಿ ಚೆಸ್ಕಾಂ ವತಿಯಿಂದ ವಿಭಿನ್ನವಾಗಿ, ಅಂದರೆ ಮೊದಲೆಲ್ಲ ಮೂರಿಂದ ಹನ್ನೆರಡು ದಿನ ನಡೀತಿತ್ತು, ಹನ್ನೆರಡರಿಂದ ಹದಿನೈದು ದಿನ, ಮತ್ತು ಈ ಸರಿ ಇಪ್ಪತ್ತ ಒಂದು ದಿನ ವಿದ್ಯುತ್ ಶಕ್ತಿ ದಸರಾ ಆದಮೇಲೂ ಕೂಡ ಈ ಒಂದು
ಹಮ್ಮಿಕೊಂಡಿರೋದು. ಹೌದು ಸರ್.
ಅಲಂಕಾರ, ದೀಪಾಲಂಕಾರ
ದೀಪಾಲಂಕಾರ ಮುಂದುವರೆದ ಟೂರಿ ಟೂರಿಸ್ಟ್ ಭಾಳಷ್ಟು ಜನ ಬರೋದ್ರಿಂದ ಈ ಒಂದು ಮೈಸೂರಿನ ಸಾಂಸ್ಕೃತಿಕ ಮೆರುಗನ್ನು ಹೆಚ್ಚಿಸಲಿಕ್ಕೆ ಇಪ್ಪತ್ತು ದಿನ ಮಾಡಬೇಕಂತ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಇಪ್ಪತ್ತೊಂದು ದಿನ ಮಾಡ್ತೀವಿ.
Yes sir.
ನಾಳೆ ಇದರಲ್ಲಿ ಮಾಡ್ತೀವಿ, ಯುವ ಸಂಭ್ರಮ ತಾವು ಇನಾಗ್ರೇಟ್ ಮಾಡ್ತೀರಾ, ಅದು ಸ್ವಲ್ಪ
ಸರ್, ಡ್ರೋನ್ಗೆ ಹತ್ತು ಕೋಟಿ ಅಂತ ಇದು
ಹಾಂ
ಅಲ್ಲ, ಮೂರು ಕೋಟಿ ಮೂರು ಕೋಟಿ
ಡಿಫ್ರೆಂಟಾಗಿ ಮಾಡಿದ್ವಿ.
ಮೂರು ಕೋಟಿ ಅಂದ್ರೆ ಸರ್, ಅದೇನು ಪರ್ಚೇಸ್ ಸರ್ ಅದು ಡ್ರೋನ್?
ಯೂನಿವರ್ಸಿಟಿ ರೋಡಲ್ಲಿ ಯುವ ಸಂಭ್ರಮ ನಾಳೆ ಇನಾಗ್ರೇಟ್ ಆಗುತ್ತೆ. ಆ ಲೈಟಿಂಗು ಡಿಫ್ರೆಂಟಾಗಿ ಮಾಡಿದ್ದೀವಿ.
ಅಲ್ಲಿ ವಿಭಿನ್ನವಾಗಿ ಮಾಡಿದ್ದೀವಿ ಸರ್ ರೋಡಲ್ಲಿ.
ಹಾಂ ಹಾಂ
ಪ್ರತಿ ದಿವಸ ಹದಿನೈದರಿಂದ ಇಪ್ಪತ್ತು ನಿಮಿಷ ನಮಗೆ ಡಿಫ್ರೆಂಟ್ ಟೈಪ್ಸಲ್ಲಿ ಇದು ಮಾಡ್ತಾರೆ.
ನೋಡು,
ಅದ್ರ ಕಾಸ್ಟೇ ಅಷ್ಟಾಗ್ತದೆ. ಭಾಳ ಬಾರ್ಗೇನ್, ಮೂರು ಎರಡೂವರೆಯಿಂದ ಮೂರು ಕೋಟಿ ಆಗ್ತಾನೆ.
ಮೂರು ಮೂರುವರೆ ಕೋಟಿ
ಭಾಳ ಬಾರ್ಗೇನ್ ಮಾಡಿ ಅದನ್ನು ಭಾಳಷ್ಟು ನಾನು, ನಮ್ಮ ಎಮ್ ಡಿ ಅವರು, ನಮ್ಮ ಡೈರೆಕ್ಟರ್ ಟೆಕ್ನಿಕಲ್ಲು ಭಾಳ ಬಾರ್ಗೇನ್ ಮಾಡಿ ಅಷ್ಟು ಒಪ್ಸಿದ್ದೀವಿ. ನಾವು ನಾಲ್ಕೈದು ನಾವು ಮಿನಿಮಮ್ ಹಾಫ್ ಆನ್ ಅವರ್ ಕೊಡಬೇಕು ಅಂತ ಇದ್ದೀವಿ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದವರೆಗೆ ಅದನ್ನು ವ್ಯವಸ್ಥಿತವಾಗಿ ಮಾಡಲಿಕ್ಕೆ ಪಂಜಿನ ಕವಾಯತು ಮೆರವ ಏನು ಮೈದಾನ ಇದೆ, ಅಲ್ಲಿ ಕೂತ್ಕೊಂಡು ನೋಡಲಿಕ್ಕೆ, ಜೊತೆಗೆ ನಮ್ಮ ಸೆಂಟ್ ಜೋಸೆಫ್ ಫೀಲ್ಡಲ್ಲಿ ಸೆಂಟ್
ಸೆಂಟ್ ಫಿಲೋಮಿನಾಸ್
ಸೆಂಟ್ ಮೇಡಮ್
ಫಿಲಾಮ್ಸ್ ಸೆಂಟ್ ಫಿಲಾಮ್ನ ಸ್ಕೂಲ್ನ ಏನು ಕ್ರೀಡಾಂಗಣ ಇದೆ, ಪಾರ್ಕಿಂಗ್ ಕ್ರೀಡಾಂಗಣ ಇತ್ತು, ಅದನ್ನು ಸುಮಾರು ಅರ್ಧ ಭಾಗ ಉಪಯೋಗಿಸ್ಕೊಂಡು ಅದರಲ್ಲಿ ಮಾಡ್ತಾ ಇದ್ದೀವಿ.
ಕೊಡು, ಎಲ್ಲರೂ ಕಡೆ ಕೊಡು, ಆ ಕಡೆ ಎಲ್ಲ ಪ್ರೆಸ್ ಪ್ರೆಸ್ನವ್ರಿಗೆಲ್ಲ ಕೊಡಪ್ಪ, ಪ್ರೆಸ್ನವ್ರಿಗೆ ಕೊಡು ಫಸ್ಟು,
ಇದಕ್ಕೆ ಖರ್ಚು ಎಷ್ಟು ಬೀಳ್ತದೆ, ಅದ್ರ ಮೇಂಟೆನೆನ್ಸು ಮತ್ತೊಂದು ಅವ್ರು ಏನೇನು ವ್ಯವಸ್ಥಿತವಾಗಿ ಮಾಡಬೇಕೋ ಅಷ್ಟು ಖರ್ಚು ಬೀಳ್ತದೆ.
ಆ ಕಡೆಯಿಂದ ಕೊಡ್ತಾರೆ.
ಪ್ರೆಸ್ನವ್ರಿಗೆ ಆ ಕಡೆ ಕೊಡು.
ಅವರು ಇಡೀ ದೇಶದಲ್ಲೇ ಇರ್ತಕ್ಕಂಥದ್ದು ಒಂದೇ ಕಂಪ್ನಿ ಡ್ರೋಣು, ಅಷ್ಟೊಂದು ಮಟ್ಟದಲ್ಲಿ ಡ್ರೋಣು ಇರ್ತಕ್ಕಂಥದ್ದು, ಮೇಂಟೆನೆನ್ಸ್ ಮಾಡ್ತಕ್ಕಂಥದ್ದು ಒಂದೇ ಒಂದು ಕಂಪ್ನಿ ಇರೋದು
ಬಾಟ್ ಲ್ಯಾಬ್ ಅಂತ, bot lab bot lab.
bot lab Bot lab ಅಂತೇಳಿ. ಅವರು ವಾರಣಾಸಿಯಲ್ಲಿ ಮಾಡಿದ್ದಾರೆ, ಹರಿದ್ವಾರದಲ್ಲಿ ಮಾಡಿದ್ದಾರೆ. ವಾರಣಾಸಿಯಲ್ಲಿ ಪ್ರಧಾನಮಂತ್ರಿಗಳು ಅದನ್ನು ಉದ್ಘಾಟನೆ ಮಾಡಿದ್ದಾರೆ. ಅದನ್ನು ಮೊನ್ನೆ ನಾನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿ ಅವರು ಹರಿದ್ವಾರ ಮತ್ತು ವಾರಣಾಸಿಗೆ ಭೇಟಿ ಕೊಟ್ಟು ಗಂಗಾರತಿ ಥರ ಕಾವೇರಿ ಆರತಿಯನ್ನು ಮಾಡಲಿಕ್ಕೆ ಏನೇನು ಕಾರ್ಯಕ್ರಮಗಳು ಏನೇನು ಆಯೋಜನೆ ಮಾಡ್ಕೋಬೇಕು ಅನ್ನುವಂಥ ನಿಟ್ಟಲ್ಲಿ ಒಂದು ಪ್ರವಾಸ, ಒಂದು ಟೂರ್ ಇಟ್ಟಿದ್ರು ನಮ್ಮ ನೀರಾವರಿ ಇಲಾಖೆಯಿಂದ. ಅದನ್ನೆಲ್ಲ ಅಧ್ಯಯನ ಮಾಡಿ ಬಂದಿದ್ದೇವೆ. ಅದನ್ನು ಎಲ್ಲ ನೋಡಿದ್ರೆ ನಾವೇ ಸ್ವಲ್ಪ ಏನು ವಾರಣಾಸಿಗಿಂತ ಸ್ವಲ್ಪ ಕಡಿಮೆ ದರದಲ್ಲಿ ನಾವು ಅದನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇಷ್ಟನ್ನು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದೇವೆ. ಜೊತೆಗೆ ಇಷ್ಟು ವರ್ಷ ಮಾಡೋದಕ್ಕಿಂತ ದೀಪಾಲಂಕಾರವನ್ನ ಈ ಸಲ ವಿಭಿನ್ನವಾಗಿ ಮಾಡಬೇಕು, ಅದರಲ್ಲಿ ಕಮಿಟ್ಮೆಂಟ್ ಇರಬೇಕು. ಪ್ರತಿಯೊಂದರಲ್ಲೂ ನಾವು ಯಾವುದೇ ಥರದ ಸಣ್ಣ ಆಕ್ಸಿಡೆಂಟ್ ಸಹ ಆಗಬಾರ್ದು ಅಂತ ನಿಟ್ಟಿನಲ್ಲಿ ಸೆಸ್ಕು ಬಹಳ ಮುತುವರ್ಜಿಯಿಂದ ಅದನ್ನ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಅದಕ್ಕೆ ಆಯೋಜನೆ ಮಾಡಿ ಪ್ರತಿಯೊಂದನ್ನು ಸಹ ನಾವು ಬಹಳ ಪ್ರತಿಯೊಂದು ದೀಪಾಲಂಕಾರದ ವ್ಯವಸ್ಥೆಯಲ್ಲಿ ನಮ್ಮ ಎಮ್ ಡಿ ಅವರು, ಡಿ ಟಿ ಅವರು, ನಮ್ಮ ಎಲ್ಲ ಎಸ್ ಸಿ ಅವರಿಂದ ಹಿಡಿದು ಸಿ ನಮ್ಮ ಡೈರೆಕ್ಟರ್ ಫೈನಾನ್ಸು, ನಾನು ಎಲ್ಲ ರಾತ್ರಿ ಹೊತ್ತು ಒಂದೊಂದು ದಿನವೇ ಯಾವ್ಯಾವುದನ್ನ ಎಲ್ಲೆಲ್ಲಿ ಇಟ್ಟರೆ ಚೆನ್ನಾಗಿ ಕಾಣ್ತದೆ ಅನ್ನುವಂಥದ್ರಲ್ಲಿ ಪ್ರತಿ ದಿವಸ ಅದನ್ನು ಭೇಟಿ ಕೊಟ್ಟು ನೋಡಿ ಚರ್ಚೆ ಮಾಡಿ ಯಾರು ಮಾಡ್ತಾರೆ ಅವ್ರಿಗೆ ಮಾರ್ಗದರ್ಶನ ಕೊಡೋದ್ರ ಮುಖಾಂತರ ಭಾಳ ವ್ಯವಸ್ಥಿತವಾಗಿ ಅತ್ಯಂತ ಹೆಚ್ಚು ವಿಭಿನ್ನವಾಗಿರ್ತಕ್ಕಂಥ ದೀಪಾಲಂಕಾರ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕ್ರಮ ವಹಿಸ್ತಾ ಇದ್ದೇವೆ. ಅದ್ರ ಜೊತೆಗೆ ಏನು ಮೈಸೂರು ದಸರಾ ಪ್ರಾರಂಭ ಆಗ್ತದೆ, ಮೈ ಮೈಸೂರು ದಸರಾ ಏನು ಪ್ರಾರಂಭ ಆಗ್ತದೆ, ದಸರಾ ಆದಾಗ ಕಳೆದ ಎರಡು ಬಾರಿ ಮೂರು ಬಾರಿ ಸ್ವಲ್ಪ ಸಣ್ಣ ಪುಟ್ಟ ಸೇಫ್ಟಿ ಬಗ್ಗೆ ನಾವು ಗಮನ ಕೊಟ್ಟಿರಲ್ಲ ಅನ್ನುವಂಥದ್ದನ್ನ ಹೆಚ್ಚು ಒತ್ತು ಕೊಟ್ಟು ಈ ಸಲ ಸೇಫ್ಟಿಗೆ ಯಾವುದೇ ಒಂದು ಸಣ್ಣ ಇನ್ಸಿಡೆನ್ಸ್ ಆಗಬಾರ್ದು, ಆಕ್ಸಿಡೆಂಟ್ ಆಗಬಾರ್ದು ಅನ್ನುವಂಥದ್ದಕ್ಕೆ ಹೆಚ್ಚು ಸೇಫ್ಟಿಗೆ ಬಗ್ಗೆ ಹೆಚ್ಚು ಗಮನವನ್ನ ತೆಗೆದುಕೊಂಡು ಅದಕ್ಕೆ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೋತಾ ಇದ್ದೇವೆ. ಇದ್ರ ಜೊತೆ ಜೊತೆಯಲ್ಲೇ ಕೆ ಆರ್ ಎಸ್ ನಲ್ಲಿ ಏನು ಮೂರನೇ ತಾರೀಕಿನ ಪ್ರಾರಂಭ ಆಗ್ತದೆ ದಸರಾ, ಅದ್ರ ಜೊತೆಯಲ್ಲೇ ಕೆ ಆರ್ ಎಸ್ ನಲ್ಲೂ ಸಹ ವಿದ್ಯ ದೀಪಾಲಂಕಾರವನ್ನ ನಾವು ನೀರಾವರಿ ಇಲಾಖೆಯಿಂದ ಇರಿಗೇಷನ್ ಡಿಪಾರ್ಟ್ಮೆಂಟ್ ಇಂದನೂ ಸಹ ಮಾಡ್ತಾ ಇದ್ದೇವೆ. ಅಲ್ಲೂ ಇಪ್ಪತ್ತೊಂದು ದಿವಸ ಆಯೋಜನೆ ಮಾಡಬೇಕು ಅಂತ ಅನ್ಕೊಂಡಿದ್ದೇವೆ. ಏನು ಪ್ರವಾಸಿಗರು ಬರ್ತಾರೆ, ಆ ಪ್ರವಾಸಿಗರಿಗೆ ಎಲ್ಲೂ ಅವ್ರಿಗೆ ಇದ್ರದ್ದು ಕೊರತೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ದೀಪಾಂಕ ದೀಪ ದೀಪಾಲಂಕಾರದ ವ್ಯವಸ್ಥೆನ ಅತ್ಯಂತ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ನಿರ್ವಹಿಸಲಿಕ್ಕೆ ಎಲ್ಲ ಕ್ರಮವನ್ನ ತೆಗೆದುಕೊಳ್ತಾ ಇದ್ದೇವೆ. ನಿಮ್ ಸಹಕಾರ ಇರಲಿ. ಅವತ್ತೇನು ರೋಡ್
ಕಾನ್ಸೆಪ್ಟ್ ಏನು ಸರ್ ಇದು?
ಡ್ರೋನಲ್ಲಿ ಕಾನ್ಸೆಪ್ಟ್ ಏನಾದರೂ?
ಏನೇನು ತೋರಿಸ್ತೀರಿ
ಅದು ಸುಮಾರು ಒಂದು ಹತ್ತು ಹದಿನೈದು ಇದನ್ನೆಲ್ಲ ವ್ಯವಸ್ಥಿತವಾಗಿ ಮಾಡಬೇಕು ಅಂತ ಇದೆ. ಚಾಮುಂಡೇಶ್ವರಿ, ನಮ್ಮ ಅರಮನೆ, ರಾಧಾಕೃಷ್ಣ, ಅಂಬಾರಿ,
ಅಂಬಾರಿ, ಅಂಬಾರಿ.
ಈಗ ಹೇಳ್ಬಿಟ್ರೆ ಸಸ್ಪೆನ್ಸ್ ಹೊಟ್ಟೋಗ್ಬಿಡುತ್ತೆ ಸರ್.
ಮೈಸೂರು ಅರಮನೆ, ಮೈಸೂರು ಅರಮನೆ, ಮೈಸೂರು ಅಂಬಾರಿ, ಮತ್ತೆ ನಮ್ಮ ರಾಜ್ಯದಲ್ಲಿ ಏನು ಏನ್ ನಾವು ಇದನ್ನ ಗ್ಯಾರಂಟಿ ಸ್ಕೀಮಲ್ಲಿ
ಸಸ್ಪೆನ್ಸ್ ಹೋಗ್ಬಿಡುತ್ತೆ ಹೇಳ್ಬಿಟ್ರೆ ಇವಾಗ.
ಮುಂದಿನದನ್ನ ಪರದೆ ಮುಂದೆ ನೋಡಿ ಆನಂದಿಸಿ.
ನಿಮ್ದು ನೋಡಿ ಆನಂದಿಸಿ ಅಂತ.
ಸರ್, ಕೇವಲ ಇಪ್ಪತ್ತು ನಿಮಿಷ ಅಥವಾ ಅರ್ಧ ಗಂಟೆ ಈ ಡ್ರೋನ್ಗೆ ಮೂರು ಕೋಟಿ ವೆಚ್ಚ ದುಬಾರಿ ಅನ್ನಿಸ್ತಿಲ್ವ ಸರ್?
ಗ್ಯಾರಂಟಿ.
ಅದು ಮಾಡ್ಬೇಕಿತ್ತು ಅದು ಅಂತ.
ಅದೆಲ್ಲ ಎಂಟರ್ಟೈನ್ಮೆಂಟ್ ಅಲ್ವಾ?
ಈಗ ದಸರಾ ಮಾಡದೆ ಇದು ಅಂದ್ರೆ ಹೆಂಗಪ್ಪ ಆಗೋದು? ದೀಪಾಲಂಕಾರ ಮಾಡೋದೇ ಭಾರ ಆಗ್ತದೆ.
ತಗೊಳ್ಳಿ ತಗೊಳ್ಳಿ.
ಈಗ ನಾವು
ಹತ್ತು ದಿವಸಕ್ಕೆ ಅಷ್ಟಾಗುದಿಲ್ಲ, ಆರು ಕೋಟಿ ಆಗುತ್ತೆ ದೀಪಾಲಂಕಾರಕ್ಕೆ.
ನಾವು ಎರಡು
ಮೂರುವರೆ ಕೋಟಿ.
ಇದು ಕಾಸ್ಟ್ಲೆಸ್.
ನಾಲ್ಕು ದಿವಸ
ಕಾಸ್ಟ್ ಜಾಸ್ತಿ.
ಇವೆಲ್ಲ ಇದು ಇದು ಮಾಡೋದು ಕಾಸ್ಟ್ ಕಾಸ್ಟ್ಲಿ.
ನಾವು
ಇಪ್ಪತ್ತು ನಿಮಿಷ, ಬರೀ ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆಗೆ.
ನಾವು ಅಲ್ಲದೆ ನಾವು ಸ್ಪಾನ್ಸರರ್ಸ್ನು ಇವ್ರನ್ನ ತೆಗೆದುಕೊಂಡು ಸ್ಪಾನ್ಸರ್
ಅಲ್ಲ, that is ಅದು that is not the issue.
Sir, but ಬರೀ ಮೂರ್ ಸಾವಿರ ರೂಪಾಯಿ ಸಿಗ್ತಿದೆ ಸರ್.
ಜೊತೆಗೆ ಯಾವುದೇ ತರದ
ಇಲ್ಲಿ
ಅದನ್ನ ನೋಡಿದ್ಮೇಲೆ ಎಲ್ಲ ಕೂತ್ಕೊಂಡು ಮಾತಾಡೋಣ. ಅದನ್ನ ಚ- ಇದಕ್ಕೆ ಇವ ಇದೆಲ್ಲ ಮುಗಿದ್ಮೇಲೆ
Already all over the country agency ಮಾಡಿದ್ದಾರೆ ಅಂತೇಳಿ ನಮಗೂ ಹೊಸ ಇದಲ್ವಾ? I don't think there is
drone ಬರೀ ಬನ್ನಿ ಮಂಟಪದಲ್ಲೇ ಹಾರಾಡುತ್ತಾ ಅಥವಾ ಎಂಟೈರ್ ಸಿಟಿಲಿ ಓಡಾಡುತ್ತಾ?
ಇಲ್ಲ ಇಲ್ಲ, ಬನ್ನಿ.
ಬನ್ನಿ ಮಂಟಪದಲ್ಲಿ ಹಾಕಿರ್ತೀವಿ.
ಬ್ಯಾಟ್ರಿಗಳು
ಸುಮಾರು ಮೂ-
ನಾಲ್ಕು ದಿವಸ ಫ್ರೀ ಶೋನೇ.
ಎರಡು ದಿನ ಬಾಕಿ ಏನು?
ಮೂರು ನಾಲ್ಕು ಕಿಲೋಮೀಟರ್ ರೇಡಿಯಸ್ಸಲ್ಲಿ ಅದನ್ನು ನೋಡ್ಬೋದು. Three to four kilometre radius ಅಷ್ಟು ದೂರದಲ್ಲಿ, ಅಲ್ಲಿ ಯಾವ ಸ್ಥಳದಲ್ಲಿ ಹಾಕಿರಲಿ, ಅಲ್ಲಿಂದ ಮೂರು ನಾಲ್ಕು ಕಿಲೋಮೀಟರ್ ರೇಡಿಯಸ್ಸಲ್ಲಿ ಅದನ್ನು ನೋಡ್ಬೋದು.
ಸರ್, ರಿಹರ್ಸಲ್ ಇದ್ದಾಗ ಯಾವ ರೀತಿ ಮ್ಯಾನೇಜ್ ಮಾಡ್ತೀರಿ? ಪಂಚಾಯತ್ ರಿಹರ್ಸಲ್ ಅಂತ
ಎಂಟೈರ್ ಪಬ್ಲಿಕ್ಕು ಟ್ವೆಲ್ತ್ ತುಂಬ ರಶ್ ಇರುತ್ತೆ ಅಂತ ಹೇಳಿ ನಾವು ಎಲ್ಲ ಪಬ್ಲಿಕ್ಕು ನೋಡಲಿ ಅಂತೇಳಿ ಆರು ಮತ್ತು ಏಳು ಮಾಡಿದ್ದೀವಿ. ಅವ್ರು ರಿಹರ್ಸಲ್ ಇರೋದು ಎಂಟು, ಒಂಬತ್ತು, ಹತ್ತಕ್ಕಿರುತ್ತೆ. ಸೊ ಹನ್ನೊಂದು, ಹನ್ನೆರಡು ಮತ್ತೆ ಇಟ್ಕೊಂಡಿದ್ದೀವಿ ನಾವು. ಹನ್ನೆರಡನೇ ತಾರೀಕು ಸಿ ಎಂ ಬರೋದ್ರಿಂದ ತುಂಬ ರಶ್ ಆಗುತ್ತೆ ಅಂತೇಳಿ, ಬೇರೆ ಜನ ನೋಡೋಕ್ಕೆ ಆಗಲ್ಲ ಅಂಥೇಳಿ ನಾವು ಸಿಕ್ಸ್ತು ಸೆವೆಂತು ಅದನ್ನು ಒಂದು ಫೆಸಿಲಿಟಿ ಮಾಡ್ತಾ ಇದ್ದೀವಿ. ಇದು ವಿಶೇಷವಾದಂಥ ಒಂದು ಡ್ರೋನ್ ಶೋ. ಇದು ದೇಶ ವಿದೇಶಗಳಲ್ಲಿ ಭಾರಿ ಪ್ರಖ್ಯಾತಿಯಾಗಿದೆ. ಇಂಥದನ್ನ ನಮ್ಮ ಜನ ನೋಡಬೇಕು ಅಂತ ಹೇಳಿ.
ಕ್ಲಿಯರ್ ಆಗಿ ಹೇಳಿ.
ಏನು ಹೇಳಿ?
ಸಿಕ್ಸ್, ಸೆವೆನ್ ಮತ್ತೆ ಅದು eight, nine ಹೇಳಿ.
ಏಯ್ಟ್, ನೈನ್, ಟೆಂತು ರಿಹರ್ಸಲ್ ಇರುತ್ತೆ ಅವ್ರದ್ದು, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರದ್ದಲ್ಲಿ ಗ್ರೌಂಡಲ್ಲಿ. ನಾವು ಒಂದೇ ಕಡೆ ಏನು
ಓಪನ್ ಪಬ್ಲಿಕ್, ಅದರಲ್ಲೇನು ಸಿಸ್ಟಮ್ ಇರೋದಿಲ್ಲ. ಯಾರು ನೋಡಬೇಕು ಬಂದು ಬನ್ನಿ ಮಂಟಪದಲ್ಲಿ ನೋಡ್ಬೋದು. ಲೆವೆಂತ್ ಟ್ವೆಲ್ತ್ ಏನು, ಲೆವೆಂತ್ಗೆ ಒಂದು ಟ್ವೆಲ್ತ್ ಅಂತೂ ಟಾರ್ಚ್ ಲೈಟ್ ಪರೇಡ್ ಇರುತ್ತೆ. ಅದರಲ್ಲಿ ಇದೊಂದು ಕಾರ್ಯಕ್ರಮ ಇರುತ್ತೆ.
Event.
ಲೆವೆಂತ್ ಅದೇ ಪ್ರೋಗ್ರಾಮ್ ಲೆವೆಂತ್ ರಿಹರ್ಸಲ್ ಸಹ ಇರುತ್ತೆ. ಲೆವೆಂತ್ ಸಹ ಇವ್ರದ್ದು ಇರುತ್ತೆ. ಏಯ್ತ್, ನೈನ್ತ್, ಟೆಂತ್ ಯಾವುದೇ ತರದ ಡ್ರೋನ್ ಶೋ ಇರೋದಿಲ್ಲ. ಆರು, ಏಳು ಮತ್ತೆ ಹನ್ನೊಂದು, ಹನ್ನೆರಡು ಮಾತ್ರ ಇರುತ್ತೆ.
ಇಲ್ಲೆಲ್ಲನೂ ಉಚಿತನೇ ಅಲ್ಲ?
ಆರು ಏಳಕ್ಕೂ ಉಚಿತ. ಅದೇ ಅವತ್ತು ಲೆವೆಂತ್ ಟ್ವೆಲ್ತ್ ಪಾಸ್ ಯಾರಿಗಿರುತ್ತೋ ಅವರು ಬಂದು ನೋಡ್ತಾರೆ.
ಅದು part and parcel of the program.
ನೋಡ್ಬೋದು ಈ ಶೋನ. ಅದಕ್ಕೇನು ಪಾಸ್ ಏನು ಅವಶ್ಯಕತೆ ಇರಲ್ಲ.
ನೋಡ್ಬೋದು.
ಮೂರು ನಾಲ್ಕು ಕಿಲೋಮೀಟರ್ ರೇಡಿಯಸಲ್ಲಿ ಕಾಣುತ್ತಲ್ಲ.
ಸೆಲ್ಫಿ ಸ್ಪಾಟ್ ಅಂತ ಏನಾದ್ರು ಮಾಡ್ಲಿಕ್ಕೆ ಅವಕಾಶ ಇದೆ?
ಹಾಂ.
ಸೆಲ್ಫಿ ಪಾಯಿಂಟ್ಗಳು ಮಾಡ್ತಾ ಇದೀವಿ.
ಅವೆಲ್ಲ ಇರುತ್ತೆ, ಅವೆಲ್ಲ ಇರುತ್ತೆ.
ಟ್ರಾಫಿಕ್ ಜಾಮ್ ತುಂಬಾ ಕಡೆ ಇವರು ಮೇನ್ ಮೇನ್ ರೋಡಲ್ಲೇ ಲೈಟಿಂಗ್ಸ್ ಹಾಕೋದ್ರಿಂದ
ಇಲ್ಲ, ಅದು ಲಾಸ್ಟ್ ಟೈಮ್ ಆ ಥರ ಆಗಿರೋದ್ರಿಂದ ಇವಾಗ-
ಟ್ರಾಫಿಕ್ ಜಾಮ್ ಆಗೋಂಥದ್ದೆಲ್ಲ ಆಗ್ತದೆ.
ಇಲ್ಲ.
ಟ್ರಾಫಿಕ್ ಜಾಮ್
ಅದನ್ನೇ ಈ ಸಲ ಸರಿಪಡಿಸ್ಕೊಂಡಿದ್ದೀವಿ.
ಟ್ರಾಫಿಕ್ ಜಾಮ್ ಮತ್ತೊಂದಕ್ಕೆ ಎಲ್ಲಾನು ಗಮನದಲ್ಲಿ ಇಟ್ಕೊಂಡು ಟ್ರಾಫಿಕ್ ಜಾಮ್ ಆಗದೇ ರೀತಿ ಸೆಲ್ಫಿ ಪಾಯಿಂಟ್ಗಳನ್ನು ವಾಹನ ಸಂಚಾರಕ್ಕೂ ತೊಂದರೆ ಆಗಬಾರ್ದು ಅಂತ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಯವರ ಜೊತೆ ಚರ್ಚೆ ಮಾಡಿ ಅದನ್ನ ಆ, ಯಾವುದೇ ಪ್ರಾಬ್ಲಮ್ ಬರ್ದಂಗೆ ಸಾಲ್ವ್ ಮಾಡ್ತಾ ಇದ್ದೀವಿ.
ಮಾಡಿದ್ದೀವಿ ಸರ್.
ಇಲ್ಲ, ಒಂದಷ್ಟು ಕಡೆ ಈ ಕಡೆ ಫೋಟೋ ತೆಗೆದ್ರೆ ದಂಡ ಹಾಕ್ತೀವಿ ಅಂತ ಏನಾದ್ರೂ ಮಾಡಿದ್ರೆ ಅನುಕೂಲ ಆಗುತ್ತೆ ಸರ್. ಯಾಕಂದ್ರೆ ಟ್ರಾಫಿಕ್ ಜಾಮ್ ಸಖತ್ತಾಗುತ್ತೆ. ಆ, ಬಹುಮುಖ್ಯವಾದ ರಸ್ತೆಗಳಲ್ಲೆಲ್ಲ ತುಂಬಾ ಜನ ವೆಹಿಕಲ್ ಎಲ್ಲ ಕಾರಲ್ಲೇ ತಗೊಂಡ್ ಬಂದು ಕಾರ್ನ ಅಡ್ಡ ಹಾಕಿ ನಿಲ್ಸ್ಕೊಂಡು ಫೋಟೋ ತಗೊಳ್ಳೋಂಥದ್ದು. ಅದಕ್ಕೆಲ್ಲ ಕಡಿವಾಣ ಹಾಕೋ ನಿಟ್ಟಿನಲ್ಲಿ ಹೊಸ ಕ್ರಮ ಕೈಗೊಳ್ಬೇಕು.
ವಿಚಾರ ಗಮನದಲ್ಲಿದೆ.
ನೋಡೋಣ, ಅದನ್ನ ಗಮನದಲ್ಲಿ ಇಟ್ಕೊಂಡು ಎಷ್ಟು ಮಿನಿಮೈಸ್ ಮಾಡೋಕ್ಕಾಗುತ್ತೆ ಟ್ರಾಫಿಕ್ ಕಂಜೆಷನ್ ಆಗದ ರೀತಿಲಿ will work it out.
ಮರಗಳಿಗೆ ಮರಗಳಿಗೆ ದೀಪಾಲಂಕಾರ ಮಾಡುವಾಗ ಮಳೆ ಹೊಡೆದು
ದಸರಾ ಲೈಟಿಂಗ್ಗೋಸ್ಕರ ಬೇರೆ ಲೈಟಿಂಗ್ ದಸರಾ ಲೈಟಿಂಗ್ಗೋಸ್ಕರ ರಿಂಗ್ ರೋಡ್
ಇಲ್ಲ, ಆ ಥರ
ಇಲ್ಲ, ರೆಗ್ಯುಲರ್ ಇದಕ್ಕೆ ರೆಗ್ಯುಲರ್ ಇದಕ್ಕೇನು ತೊಂದರೆ ಮಾಡಲ್ಲ.
ಇಲ್ಲಿ ನೀವು ರಿಂಗ್ ರೋಡ್ ಒಂದು ರೌಂಡ್ ಹೋದ್ರೆ ಗೊತ್ತಾಗುತ್ತೆ ಸರ್, ನಿಮ್ಗೆ ಯಾವ ಲೈಟ್ ಆನ್ ಆಗ್ತಾ ಇಲ್ಲ.
ಔಟರ್ ರಿಂಗ್ ರೋಡ್ ಎಲ್ಲ ಆಫ್ ಆಗೋಗಿದೆ ಸರ್.
ಈಗ
ಏನಾಗುತ್ತೆ?
ದಸರಾ ಬಂದಾಗ ಮಾತ್ರ ಆನ್ ಆಗುತ್ತೆ.
ಪವರ್ ಇಶ್ಯೂ ಇದೆ.
ಅದು ಈ ಈ ಉದ್ದೇಶಕ್ಕೆ ಏನು ಆಫ್ ಆಗಿಲ್ಲ ಅವು.
ರಿಂಗ್ ರೋಡ್ ಎಲ್ಲ ಆಫ್ ಆಗಿದೆ ಸರ್.
ಎಲ್ಲ ಆಫ್ ಆಗಿರುತ್ತೆ.
ಅದ್ ನೋಡ್ತಾರೆ, ಈಗ ಹೋಗಿ ಎಲ್ಲ ಇನ್ಸ್ಪೆಕ್ಟ್ ಮಾಡ್ತಾರೆ.
ಬಿಡಿ ಈಗ.
ಎಲ್ಲ ಇನ್ಸ್ಪೆಕ್ಟ್ ಮಾಡ್ತಾರೆ. ಬಟ್ ಈ ಉದ್ದೇಶಕ್ಕೆ ನಾವು ರಿಂಗ್ ರೋಡಲ್ಲಿ ನಾವು ಆಫ್ ಆಗಿಲ್ಲ.
ಕಳೆದ ಬಾರಿ
ಹಾ?
ಕಾರ್ಪೊರೇಷನ್
ಸರ್ ಕಳೆದ ಬಾರಿ ಪವರ್ ಟಿವಿ ಒಂದು ಸುದ್ದಿ ಬಿತ್ತರಿಸಿತ್ತು.
ಹೇಳಿ. ಹಾ?
ಕಳೆದ ಬಾರಿ ಪವರ್ ಟಿವಿ ಒಂದು ಸುದ್ದಿ ಬಿತ್ತರಿಸಿತ್ತು. ಈ ಲೈಟಿಂಗ್ ಇದರಲ್ಲಿ ಟೆಂಡರ್ ಕೂಗೋ ಇದರಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ ಅಂತ. ಸೊ ಮೂವತ್ತು ರೂಪಾಯಿ ಸೆಟ್ ಹಾಕಿ ಲಕ್ಷಾಂತರ ರೂಪಾಯಿ ದುಡ್ಡು ಇವರು ಹೊಡಿತಾ ಇದ್ದಾರೆ ಅಂತ ಅಂದ್ಬಿಟ್ಟು ಸಾರ್ವಜನಿಕರಲ್ಲಿ ಒಂದಷ್ಟು ಆರೋಪ ಇದೆ ಸರ್. ಕಳೆದ ಬಾರಿನೂ ತನಿಖೆ ಆಗಿದೆ ಅದ್ರ ಬಗ್ಗೆ, ಈ ಬಾರಿನೂ ಹಂಗೆ ಆಗತ್ತೆ ಏನು?
ಅಲ್ಲ, ಸಿ ಯಾವ ಬಾರಿನಲ್ಲೂ ನಾವಿದ್ದಾಗ ಆ ಥರ ಆಗಕ್ಕೆ ಅವಕಾಶ ಕೊಟ್ಟಿಲ್ಲ, ಕೊಡೋದಿಲ್ಲ. ನಮ್ಗೆ ಗೊತ್ತಿಲ್ಲದೆ ಆ ಥರ ಆಗಿ ಏನೋ ಪುರಾವೆ ದಾಖಲಾತಿಗಳಿದ್ರೆ definitely will take action against people who indulge.
Sir, ಏನಾಗಿದೆ ಅಂತ ಇನ್ನೂ ಹೇಳಿಲ್ಲ. ಡಿಪಾರ್ಟ್ಮೆಂಟೇ ತನಿಖೆ ಮಾಡಿದೆ.
ನಾವು as long as we are there ಇವೆಲ್ಲ ಆಗೋಕ್ಕೆ ಬಿಡೋದಿಲ್ಲ. ನನಗೆ ಗೊತ್ತಿಲ್ಲ ನಿಮ್ಮ ಪವರ್ ಟೀಮಲ್ಲಿ ಏನು ನಡೀತು, ಆ ಥರ ಸಾಕ್ಷ್ಯ ದಾಖಲೆಗಳು ಪುರಾವೆ ಇದ್ದರೆ ಖಂಡಿತ will enquire and take action. ಆ ಥರ ಆಗೋಕ್ಕೆ ಎಂದೂ ನನ್ನ ನಾನು ನಾಲ್ಕನೇ ದಸರಾ ಐದನೇ ದಸರಾನೋ ಆ ರೀತಿ ನಡೆದ ಉದಾಹರಣೆಗಳಿಲ್ಲ.
ದುಂಡು ಗುತ್ತಿಗೆಯಲ್ಲಿ ಆ ಥರ ಆಗತ್ತೆ ಅಂತ ಸರ್. ಈಗ ಕೆಲವು ಈಗ ಹಸು ರೋಡಲ್ಲಿ ಇಬ್ರು
ನಾನು ಹೇಳಿ ಕಾಷನ್ ಮಾಡಿದ್ದೀನಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ, ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಹೆಚ್ಚು ಟ್ರಾನ್ಸ್ಪರೆಂಟಾಗಿ ಮಾಡಿ ಅಂತ. ಇವರು ಇವರೆಲ್ಲ ಮಾಡುವಾಗ ಆ, ಗ- ಏನು ನಡೆದಿಲ್ಲ ಅಂತ ಹೇಳಲಾರೆ, but I instructed officer to be vigilant and transparent.
Sir, ಲೈಟಿಂಗ್ಸ್ಗೆ tender ಕೊಟ್ಟು ತಗೊಂಡು ಕೊಟ್ಟಿದ್ದಾರೆ ಹೆಂಗೆ ಸರ್ ಅದು? ವಿದ್ಯುತ್ ದೀಪಾಲಂಕಾರ.
ಅದೇ ಸರ್, ಇವಾಗ ಫೋರ್ ಜಿ ಎಕ್ಸಮ್ಷನ್ ಕೇಳಿದ್ದೀವಿ ಸರ್. ಟೆಂಡರ್ ಕರೆದಿದ್ವಿ, ಟೆಂಡರಲ್ಲಿ ಯಾರು ಬರೆದಿದ್ದರಿಂದ ಈ ಫೋರ್ ಜಿ ಎಕ್ಸಮ್ಷನ್ ತಗೊಂಡು ನಾವು ಯಾರು ಮೊದಲು ಮಾಡ್ತಾಯಿದ್ರು ಅವ್ರುಗಳ ಅನುಭವ ಯಾರಿದೆ ಅಂಥವ್ರುಗಳಿಗೆ ಕೊಡ್ತಾಯಿದ್ದಾರೆ ಸರ್. ಮತ್ತು ಕಾಸ್ಟು ಕೂಡ ನಾವು ಎಷ್ಟು ಮಿನಿಮಮ್ ಆಗುತ್ತೆ, ಯಾಕಂದರೆ ಇಪ್ಪತ್ತೊಂದು ದಿವಸ ಅವರು ಆನ್ ಆ್ಯಂಡ್ ಆಫ್ ಮಾಡಬೇಕು, ಲೈಟ್ಗಳು ಹಾಕಿರಬೇಕು, ಮತ್ತು ಅವ್ರ ಜನಗಳನ್ನ ಬಿಟ್ಟಿರಬೇಕು, ಕೆಲವು ಕಡೆ ಅಂತ ಅವ್ರು ಸ್ಕೆಫೋಲ್ಡಿಂಗ್ ಹಾಕಿರಬೇಕು. ಅವುಗಳ ಖರ್ಚುಗಳೇನಿದೆ ನೋಡೇನೆ ನಾವು ಮಾಡ್ತಾಯಿದ್ದೀವಿ ಸರ್. ಎಲ್ಲೂ ಮಿಸ್ಯೂಸ್ ಆಗದ ರೀತಿ ನಾವು ಮಾಡ್ತಾಯಿದ್ದೀವಿ ಸರ್.
ಯಾವಾಗ ಕಾಲ್ ಮಾಡಿದ್ರಿ ಸರ್ ಟೆಂಡರ್?
ಟೆಂಡರು ಡೇಟ್ಸ್ ಕೊಡ್ತೀವಿ, ಟು ಒನ್ ಮಂತ್, ಒಂದೂವರೆ ತಿಂಗಳು ಹಿಂದೆ ಕರ್ದಿದ್ದೀವಿ.
ಯಾವ ಅಪ್ಲಿಕೇಶನ್ ಹಾಕೇ ಇಲ್ಲ?
ಇಲ್ಲ, ಯಾರು ಬಂದು, ಯಾಕಂದರೆ ಇಲ್ಲಿ ಲೋಕಲ್ ಅಂದರೆ ಎಕ್ಸ್ಪೀರಿಯನ್ಸ್ ಇರಬೇಕು ಅನ್ನೋದು ಹಾಕಿದ್ವಿ.
ಪೇಪರ್ ಆ್ಯಡ್ ಕೊಟ್ಟಿಲ್ಲ?
ಹಾಂ, ಪೇಪರ್ ಆ್ಯಡ್ ಕೊಟ್ಟಿದ್ವಿ. ಪೇಪರ್ ಆ್ಯಡ್ ಕೊಟ್ಟು ಈ ಪೋರ್ಟಲಲ್ಲೇ ಕರೆದಿದ್ವಿ.
Okay, any doubt?
Sir, ಹೊರತಾಗಿ
Next.
ಸರ್, ಪೊಲಿಟಿಕಲ್ ಇದೆ ಸರ್.
ಸರ್, ಟ್ರಾಫಿಕ್ ಲೈಟ್ಸ್ ತುಂಬ ಕಡೆ
ಮಾದೇವಪ್ಪ
ಕೇಳಿ.
ಬಿಡ್ತಾರೆ ಇವರು.
ಸರ್, ಒಂದೇ ನಿಮಿಷ.
ಸರ್.
ಟ್ರಾಫಿಕ್ ಲೈಟ್ಗಳು ತುಂಬ ಕಡೆ ಉರಿತಾ ಇಲ್ಲ. ನಾವು ಮೊನ್ನೆ ಮೀಟಿಂಗಲ್ಲಿ ಹೇಳಿದ್ದೆ, ಅದನ್ನ ಸರಿ ಮಾಡ್ತೀವಿ ಅಂತ, ಬಟ್ ಅದು ಆಗ್ತಾನೇ ಇಲ್ಲ.
ಸಿಗ್ನಲ್ಗಳೆಲ್ಲ ಆಫ್ ಆಗವೆ.
ಅದರ ಜವಾಬ್ದಾರಿ ಯಾರು ಅಂತ ಅಟ್ಲೀಸ್ಟ್ ಆದರೂ ಹೇಳ್ಬೋದು.
ಟ್ರಾಫಿಕ್ ಲೈಟ್ ಪೊಲೀಸ್ನವರು ಇದು ಮಾಡಬೇಕು,
ಲೈಟ್ಗಳು
ಹೌದು ಸರ್, ಪೊಲೀಸರು
ಮತ್ತು ಅದು ಅವರು
ಸರ್, ಅದು ಒಂದು ತಿಂಗಳಾಗ್ತಾ ಬಂತು ಸರ್, ಬಟ್ ಆಗ್ತಾ ಇಲ್ಲ. ನಿಮ್ಮ ಸೂಚನೆ ಇದ್ರೆ ಒಂದು ಆದಷ್ಟು ಬೇಗ ಅದನ್ನ ದಸರಾ ಬೇರೆ ಬಂತು,
ಖಂಡಿತ ಖಂಡಿತ ಟ್ರಾಫಿಕ್ ಲೈಟ್ ನೋಡಿದ್ರು
ನಾವು ಪೊಲೀಸರಿಗೆ ಕಾಲ್ ಮಾಡಿದಾಗ ನಿಮ್ ಸಿಗ್ನಲ್ ಗೊತ್ತಲ್ಲ ಅಂತ ನಾನು ಕೇಳಿದ್ರೆ ಅವ್ರು ನಮ್ಗೆ ರೆಸ್ಪಾನ್ಸ್ ಮಾಡಲ್ಲ.
ರೆಸ್ಪಾನ್ಸ್ ಮಾಡಿ ಬರ್ಕೊಳ್ಳಿ, ಏನಾದರೂ ಬರ್ಕೊಳ್ಳಿ.
ಮಾಡ್ತಾ ಇಲ್ಲ. ಇನ್ಕ್ಲೂಡಿಂಗ್ ಕಮಿಷನ್
ನೋಡಿ, ಅದನ್ನೆಲ್ಲ ಎಲ್ಲೆಲ್ಲಿ ಟ್ರಾಫಿಕ್ ಲೈಟ್ ಉರಿತಾ ಇಲ್ಲ ಪೊಲೀಸರ ಜೊತೆಗೆ ಇಂಟ್ರಾಕ್ಟ್ ಮಾಡಿ ಅವರು ಇನ್ಸ್ಟ್ರಕ್ಷನ್ ಕೊಡಿ. ಓಕೆ, ನೆಕ್ಸ್ಟ್ ಇನ್ನೊಂದು, ಈಗ ಈ ಗೋಲ್ಡ್ ಕಾರ್ಡು ಮತ್ತು ಟಿಕೆಟ್ಗಳನ್ನು ಮಾರಾಟ ಮಾಡಿ ದಸರಾ ಟಿಕೆಟ್ಗಳಿಗೆ ಆನ್ಲೈನ್ ಮುಖಾಂತರ ಮಾಡೋಕ್ಕೆ ತೀರ್ಮಾನ ಮಾಡಿ ಒಂದು ಜಾಲತಾಣ ಮಾಡಿದ್ವಿ, website H T T P S bar W W W Mysore Dasara G O
ದಸರಾ ಟಿಕೆಟ್.
dot G O V dot I N.
the G O V dot I N. ಇದರಲ್ಲಿ ಇಪ್ಪತ್ತಾರು ಒಂಬತ್ತು ಇಪ್ಪತ್ತ್ನಾಲ್ಕರಿಂದ ಮೂವತ್ತೊಂಬತ್ತು ಇಪ್ಪತ್ತ್ನಾಲ್ಕರವರೆಗೆ ಐದು ದಿನಗಳ ಕಾಲ ಆನ್ಲೈನ್ ಮೂಲಕ ಖರೀದಿಸಲು ಅವಕಾಶ ಕಲ್ಪಿಸಲಾಗಿರುತ್ತೆ. ಇದರ ಉಪಯೋಗವನ್ನು ಸಾರ್ವಜನಿಕರು ಖರೀದಿ ಮಾಡೋಕ್ಕೆ ಬಳಸ್ಕೋಬೋದು. ಟಿಕೆಟ್ಗಳ ದರ, ಟಿಕೆಟ್ ಮಾರಾಟ ಪ್ರಾರಂಭ ದಿನಾಂಕ ಇಪ್ಪತ್ತಾರು ಒಂಬತ್ತು ಇಪ್ಪತ್ತ್ನಾಲ್ಕರ ಈ ಟಿಕೆಟ್ಗಳನ್ನು ಮೈಸೂರು ದಸರಾ ಇಪ್ಪತ್ತ್ನಾಲ್ಕರ ಅಧಿಕೃತ ಜಾಲತಾಣ H T T P S same ಅದು ಸೇಮ್ ಮೂಲಕ ಖರೀದಿ ಮಾಡಬಹುದು.
ಸರಿ.
ಅರಮನೆ ಆವರಣದೊಳಗೆ ಜಂಬೂ ಸವಾರಿ ವೀಕ್ಷಣೆಗೆ ಟಿಕೆಟ್ ಮೊತ್ತ ರೂಪಾಯಿ ಮೂರು ಸಾವಿರದ ಐನೂರು. ಒಬ್ಬರಿಗೆ ಜಂಬೂ ಸವಾರಿ ಮಾತ್ರ ಅವಕಾಶ ಇರುತ್ತೆ. ಹಿಂದೆ ಮೂರು ಸಾವಿರ ಇತ್ತು, ಈಗ ಮೂರು ಸಾವಿರದ ಐನೂರು ಮಾಡಿದ್ದೀವಿ. ಪಂಜಿನ ಕವಾಯತು ಟಿಕೆಟ್ ಮೊತ್ತ ರೂಪಾಯಿ ಒಂದು ಸಾವಿರ ಒಬ್ಬರಿಗೆ. ಗೋಲ್ಡ್ ಕಾರ್ಡ್ ಮೊತ್ತ ರೂಪಾಯಿ ಆರು ಸಾವಿರದ ಐನೂರು ಒಬ್ಬರಿಗೆ. ಆರು ಸಾವಿರ ಇತ್ತು, ಆರು ಸಾವಿರದ ಐನೂರು ಮಾಡಿದ್ದೀವಿ. ಗೋಲ್ಡ್ ಕಾರ್ಡು ಗೋಲ್ಡ್ ಕಾರ್ಡ್ ಹೊಂದಿರುವವರಿಗೆ ಜಂಬೂ ಸವಾರಿ, ಪಂಜಿನ ಕವಾಯತು, ಚಾಮುಂಡಿ ಬೆಟ್ಟ, ಚಾಮರಾಜೇಂದ್ರ ಮೃಗಾಲಯ, ಅರಮನೆಗೆ ವೀಕ್ಷಣೆಗೆ ಮಾತ್ರ ಅವಕಾಶವಿರುತ್ತದೆ. ಒಂದು ಗೋಲ್ಡ್ ಕಾರ್ಡ್ ಬಾರ್ ಟಿಕೆಟ್ರಲ್ಲಿ ಒಬ್ಬರಿಗೆ ಮಾತ್ರ ಪ್ರವೇಶ ಇರುತ್ತೆ. ಇದು as per online registration for tickets and gold card.
But ಅರಮನೆದು ಜಾಸ್ತಿ ಆಯ್ತು, ಹೋದ್ ಸರಿ ಒಂದೂವರೆ ಸಾವಿರ.
ಈಗ ಅದ್ದೂರಿ ದಸರಾ ಅಂತ ಹೇಳಿ ಇದ್ದಕ್ಕಿದ್ದಂತ ರೇಟ್ ಜಾಸ್ತಿ ಮಾಡ್ತಾರೆ ಅಂತ.
ಮೂರು ಆ ಇಲ್ಲ, ಹೋದ ಇದ್ದಷ್ಟೇ ಒಂದು ಐನೂರು ರೂಪಾಯಿ ಜಾಸ್ತಿ ಮಾಡಿದ್ವಿ ಅಷ್ಟೇ,
ಅದ್ದೂರಿ ದಸರಾ
ಏಟ್ ಪರ್ಸೆಂಟ್ ಏಟ್
ಅಷ್ಟೇ.
ಸರ್, ಆನ್ಲೈನಲ್ಲಿ ಟಿಕೆಟು ಆನ್ಲೈನಲ್ಲಿ ಓಪನ್ ಮಾಡಿದ್ಮೇಲೆ ಸಾಮಾನ್ಯ ಒಂದು ಟೂ ತ್ರೀ ಅವರ್ಸ್ಗೆ ಟಿಕೆಟ್ಸ್ ಇರಲ್ಲ.
ಹಾಂ,
ಇಲ್ಲ,
ಜಂಬೂ ಸವಾರಿ ಇದು ಅಷ್ಟೇ, ಇದು ಅಷ್ಟೇ.
ಪ್ರತಿ ವರ್ಷ
ಗೋಲ್ಡ್ ಕಾರ್ಡ್ ಒಟ್ಟು ಎಷ್ಟು ಇಶ್ಯೂ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀರಾ ಸರ್? ಟೋಟಲ್
ಈಗ ಕಳೆದ ವರ್ಷ ಎಲ್ಲ ಮಾಧ್ಯಮ ಮಿತ್ರರು ಸಹ ನಮ್ಮ ಉಸ್ತುವಾರಿ ಸಚಿವರ ಮುಂದೆನೂ ಲಾಸ್ಟ್ ಇಯರ್ ಗೋಲ್ಡ್ ಕಾರ್ಡ್ ಆಗಲಿ ಇತ್ಯಾದಿ ಪಾಸ್ ಆಗಲಿ ಆಲ್ಮೋಸ್ಟ್ ದಸರಾ ಒಂದು ಮೂರ್ ನಾಲ್ಕು ದಿವಸ ಇರ್ಬೇಕಾದ್ರೆ, ಎರಡ್ ಮೂರ್ ದಿವಸ ಇರ್ಬೇಕಾದ್ರೆ ಮಾತ್ರ ಮಾರಾಟ ಮಾಡಿ ಜನರಿಗೂ ಸ್ವಲ್ಪ ಇಶ್ಯೂ ಆಗಿತ್ತಂತ ಗಮನಕ್ಕೆ ತಂದಿದ್ದಕ್ಕೆ ಈ ಟೈಮ್ ಕನಿಷ್ಠ ಇನ್ನೊಂದು ಹದಿನೈದು ದಿವಸ ಇರ್ಬೇಕಾದ್ರೇನೆ ನಾವು ಒಂದು ಅವ್ರಿಗೆ ಅವಕಾಶ ಮಾಡಿ ಕೊಡ್ತಾ ಇದ್ದೇವೆ. ಅದು ತಾವು ಬಂದಿರೋದು ಸತ್ಯ, ಏನೋ ಒಂದು ಮಾಡಿದ ಎರಡು ತಾಸಲ್ಲೇ ಹೋಗ್ತೀವಂತ. ಅದಕ್ಕೆ ಎಲ್ಲರಿಗೂ ಅವಕಾಶ ಸಿಗ್ಲಿ ಅಂತಾನೆ ಒಂದೇ ಸಲ ಎಲ್ಲ ಬಿಡ್ತಾ ಇಲ್ಲ, ಡೈಲಿ ಸ್ವಲ್ಪ ಸ್ವಲ್ಪ ಬಿಡ್ತಾ ಸಾವಿರದಿಂದ ಹದಿನೈದು ನೂರು ಪಾಸ್ ಡೈಲಿ ಬಿಡ್ತಾ ಹೋಗ್ತೀವಿ. ಸೊ that ಒಂದ್ಸಲ ಸಿಗದೆ ಇದ್ರೆ ಮೇ ಬಿ ಇನ್ನೊಂದು ನೆಕ್ಸ್ಟ್ ಡೇ ಸಿಗ್ಲಿ ಅಂತ. ನಾವು ಮಾರಾಟ ಮಾಡೋದೆಲ್ಲ ಒಂದೇ ದಿವಸಕ್ಕೆ ಮಾಡ್ತಾ ಇಲ್ಲ. ತಾವು ಹೇಳೋದು ನಿಜ, ಅಷ್ಟು ಡಿಮ್ಯಾಂಡ್ ಇರೋದ್ರಿಂದ ಬಿಟ್ಟಿದ್ದು ಒಂದು ತಾಸು ಒಳಗೆ ಸೇಲ್ ಆಗೋದ್ರಿಂದ ಬಹಳಷ್ಟು ಜನರು ಅವತ್ತು ಏನಾದ್ರೂ ಬೇರೆ ಕಾರ್ಯಕ್ರಮ ಬುಕ್ ಮಾಡಕ್ ಆಗ್ಲಿಲ್ಲ. ಅದಕ್ಕೆ ಡೈಲಿ ಏನ್ ನಾವು ಮಾರಾಟ ಮಾಡ್ಬೇಕು ಅನ್ಕೊಂಡಿದೀವಿ ಅದನ್ನ ಐದ್ ದಿವಸ ಆರ್ ದಿವಸ ಕಾಲ ಅದನ್ನ ಭಾಗ ಭಾಗ ಒಂದ್ ದಿವಸ ಸಿಗದೆ ಇದ್ರೆ ಅಟ್ಲೀಸ್ಟ್ ನೆಕ್ಸ್ಟ್ ಡೇ ಅವ್ರಿಗೆ ಸಿಗಕ್ಕೆ ಅವಕಾಶ ಆಗ್ಲಿ ಅಂತ ನಾವೇನ್ ಮಾರಾಟ ಮಾಡ್ತಾ ಇದ್ವಿ ಅದನ್ನ ಒಂದೇ ದಿವಸಕ್ಕೆ ರಿಲೀಸ್ ಮಾಡೋದಿಲ್ಲ. ಅದನ್ನ ಬೈ ಫೈವ್ ಬೈ ಸಿಕ್ಸ್ ಮಾಡಿ ಆರ್ ದಿವಸಕ್ಕೂ ಅದನ್ನ ಪಾರ್ಟ್ ಪಾರ್ಟ್ ಆಗಿ ಮಾಡ್ತೇವೆ. ಅಟ್ಲೀಸ್ಟ್ ಒಂದ್ ದಿವಸ ಸಿಗದೆ ಇದ್ರೆ ಇನ್ನೊಂದ್ ದಿವಸ ಆದ್ರೂ ಅವ್ರಿಗೆ ಗೋಲ್ಡ್ ಕಾರ್ಡ್ ಇಶ್ಯೂ ಮಾಡ್ಬೇಕು.
ಒಟ್ಟು ಎಷ್ಟು ಟೋಟಲ್?
ಅಲ್ಲ, ಟೋಟಲ್ ಈಗ ನಂಬರ್ಸ್ ತಿಳಿಸ್ತೇವೆ ಎಷ್ಟು ನಾವೀಗ ಆನ್ಲೈನ್ ಬಿಟ್ಟಾಗ ಎಷ್ಟು ಡಿಮ್ಯಾಂಡ್ ಬರುತ್ತ ನೋಡ್ಕೊಂಡು ಅದ್ರ ಮೇಲೆ ನಿರ್ಧಾರ ತಗೊಂತೇವೆ.
ಅರಮನೆಯಲ್ಲಿ ಈಗ ಸಿಟ್ಟಿಂಗ್ ಕೆಪಾಸಿಟಿ ಜಾಸ್ತಿ ಆಗಿದೆ ಈ ಬಾರಿ.
ಸೊ ಖಂಡಿತವಾಗಿಯೂ ಮಾನ್ಯ ಉಸ್ತುವಾರಿ ಸಚಿವರ ಸೂಚನೆ ಮೇರೆಗೆ ಪಬ್ಲಿಕ್ ಬೇರೆ ಜಿಲ್ಲೆಯಿಂದ ಬೇರೆ ರಾಜ್ಯಗಳಿಂದ ಬರ್ಬೇಕಂದ್ರೆ ಟಿಕೆಟ್ ಸಿಕ್ಕರೆ ಮಾತ್ರ ಬರ್ತಾರೆ. ಸೊ ಲಾಸ್ಟ್ ಇಯರ್ ಅಥವಾ ಬಹಳ ವರ್ಷದಿಂದ ಕ್ಕಿಂತ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಟಿಕೆಟ್ ಮಾರಾಟಕ್ಕೆ ಈ ವರ್ಷ ಅವಕಾಶ ಎಷ್ಟಾಗುತ್ತೆ ಅನ್ನೋದು ಫೈನಲ್ ನಂಬರ್ ತಮ್ಮ ಮುಂದೆ ಕ್ಲೋಸ್ ಆದ್ಮೇಲೆ ತಿಳಿಸ್ತೇವೆ.
ಹೇಳ್ತೀವಿ.
ಗೋಲ್ಡ್ ಕಾರ್ಡ್ ಇದೇ ಪ್ರಾಬ್ಲಮ್ಮು.
ಎಲ್ಲ ಹಂಗೆ ಮಾಡಿಬಿಡಿ.
ಆನ್ಲೈನ್ ಬಿಟ್ಟ ತಕ್ಷಣ ಅದೇನೋ ಹೊಟ್ಟೆ ಹೋಗ್ಬಿಡುತ್ತೆ.
ಒಂದೇ ಸರ್ ಒಂದೇ ಸರ್ ಕೊಡೋದು ಬೇಡ, ಒಂದೇ ಸರ್ ಕೊಡೋದು ಬೇಡ, ಫೇಸ್ಡ್ ಮ್ಯಾನರ್.
ಅದಕ್ಕೆ
ಅವ್ರ ತಿಂಡಿ ತಿನ್ನಪ್ಪ. ಏ ಇವ್ರೆ ತಿಂಡಿ ಇದೆಯಾ ಕೊಡು, ಅವ್ರು ನಿಂತಿರ್ತಾರೆ ಅವ್ರು. ಆಮೇಲೆ ಬೆಳಿಗ್ಗೆ ಜನಸಂಪರ್ಕ ಸಭೆಯಲ್ಲಿ ನೂರ ಹನ್ನೆರಡು ಅರ್ಜಿಗಳು ಬಂದಿದ್ದು. ಆ ನೂರು ಅರ್ಜಿಗಳಲ್ಲಿ ಕಂದಾಯ ಇಲಾಖೆ, ಗ್ರಾಮೀಣ ಅಭಿವೃದ್ಧಿ, urban development corporation, MUDA, revenue, social welfare ಮತ್ತು ಇತರ ಹಿಂದುಳಿದ ವರ್ಗಗಳು, ಸಮಾಜಕ್ಕೆ ಈ ಥರ ಸಮಸ್ಯೆಗಳು ಬಂದು ಅವನ್ನೆಲ್ಲ ವಿಲೇವಾರಿ ಮಾಡೋಕ್ಕೆ ಸಂಬಂಧಪಟ್ಟ ಇಲಾಖೆ ಅವೆಲ್ಲವೂ ಬಹುತೇಕ ಜಿಲ್ಲಾ ಮಟ್ಟದಲ್ಲೇ ಬಗೆಹರಿಸ್ತಕ್ಕಂಥವು. ನಾನು ಎಲ್ಲ ಅಧಿಕಾರಿಗೆ ಕಟ್ಟುನಿಟ್ಟಿನ ಸೂಚನೆ ಕೊಟ್ಟಿದ್ದೀನಿ. ಅವರು ಪ್ರತಿದಿನ ಕಚೇರಿಗಳಲ್ಲಿ ಸಾರ್ವಜನಿಕರನ್ನು ಭೇಟಿ ಮಾಡೋದಕ್ಕೆ ಒಂದು ಸಮಯ ನಿಗದಿ ಮಾಡಬೇಕು, ಅಲ್ಲಿಯ ಸ್ಥಳೀಯ ಸಮಸ್ಯೆಗಳನ್ನು ಅಲ್ಲಲ್ಲೇ ಬಗೆಹರಿಸಬೇಕು ಅಂತೇಳಿ ಸ್ಟ್ರಿಕ್ಟ್ಲಿ ನಾನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. ಏನು ನೂರ ಹನ್ನೆರಡು ಅರ್ಜಿಗಳು ಬಂದಿದ್ದು ಕಾನೂನಾತ್ಮಕ ಬಗೆಹರಿಸೋದನ್ನು ಕೂಡಲೇ ಬಗೆಹರಿಸಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ.
ಮುಡಾದಲ್ಲಿ ಡೇ ಟು ಡೇ
ಹಾಂ,
ನ- ನರಸೀಪುರ ಕ್ಷೇತ್ರದ ಎಷ್ಟು ಬಂದಿತ್ತು ಸರ್?
ನಡೀತಾ ಇದೆ ಸರ್.
ಅಲ್ಲೂ ಒಂದು ಹತ್ತೆರಡು ಬಂದಿದ್ದಾವೆ. ಇದ್ದೇ ಸಮ ಸಮಸ್ಯೆ ಎಲ್ಲ ಕಡೆ ಇದ್ದೇ ಇರ್ತದಲ್ಲ.
ಮೂಡಾದು ಮೂಡಾದು ಏನು ಅರ್ಜಿ ಬಂದಿತ್ತು ಸರ್?
ಮೂಡದ್ದು ರಸ್ತೆ ಇಲ್ಲ. ಈಗ ಯಾರ್ದೋ ಲ್ಯಾಂಡು ಅವರು ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ನೀರು ಬಿಟ್ಟಿದ್ದಾರೆ, ಸೈಟ್ ತಗೊಂಡು ಅವರು ಫೆನ್ಸ್ ಹಾಕೊಂಡ್ಬಿಟ್ಟಿದ್ದಾರೆ, ನಮ್ಗೆ ಓಡಾಡೋಕ್ಕೆ ಬಿಡಲ್ಲ, ಇದು ಲೈಕ್ this.
ಅದು ಯಾರೋ ಹತ್ತೊಂಬತ್ತರಲ್ಲಿ ಡೆತ್ ಆಗಿದ್ದಾರೆ, ಅವ್ರ ಹೆಸರಲ್ಲಿ ಖಾತೆ ಮಾಡ್ಕೊಡಿ.
ಅದು ಒಂದು ನೈನ್ಟೀನ್ ಸೆವೆಂಟಿ ಫೋರ್ ರಿಜಿಸ್ಟರ್ ಆಯಿತು, ಇನ್ನೂ ಮಾಡಿಕೊಟ್ಟಿಲ್ಲ. ಸೊ ಅದನ್ನೆಲ್ಲ ಈ ಥರ ಇದೆ. ನೈನ್ಟೀನ್ ಸೆವೆಂಟಿ ಏಯ್ಟ್
ಸರಿ, ತಕ್ಷಣದಲ್ಲಿ ಇತ್ಯರ್ಥ ಆಗಿದ್ದ, ತಕ್ಷಣ ಇತ್ಯರ್ಥ
ಯಾವುದು
ಸ್ಥಳದಲ್ಲೇ ಇತ್ಯರ್ಥ ಆಗಿದೆ.
ಅಲ್ಲೇ ಇತ್ಯರ್ಥ ಆಗಿದ್ದ ಅದು.
ಅಲ್ಲಿ ಕೆಲವು ವಿಷಯಗಳಲ್ಲಿ ಅಲ್ಲಲ್ಲೇ ಸಂಬಂಧಪಟ್ಟವ್ರಿಗೆ ಹೇಳ್ಬಿಟ್ಟು ಅಲ್ಲೇ ಕ್ಲಿಯರ್ ಮಾಡಿದ್ವಿ ಒಂದು ಹತ್ತೆರಡು ವಿಷಯಗಳನ್ನ. ಉಳಿದಂಥ ಸಂಬಂಧಪಟ್ಟಂಥ ಇಲಾಖೆಗಳಿಗೆ ಸೂಚನೆ ಕೊಟ್ಟಿದ್ವಿ. So thank you very much. ಏ ಸ್ವಲ್ಪ ತಿಂಡಿ ಕೊಡಪ್ಪ ಅವ್ರಿಗೆ.
ಕೊಡ್ಸಿ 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 ತಾವು ನಡೀಲಿ.